ಈ ಆಟದಲ್ಲಿ ನೀನು ಸೋಲೋದು ಖಚಿತ.
ಇದು ಯಾವ ಸೀಮೆ ನ್ಯಾಯ ಅಂತೀನಿ. ಸೋಲೋದು ಖಚಿತ ಅಂದರೆ ನಾನು ಯಾಕೆ ಆಟ ಆಡಬೇಕು? ಖಂಡಿತ ಬೇಡ, ನೀನೊಬ್ಬನೇ ಆಡು.
ನಾವು ಬೇಕು ಅಂತೀವೋ ಬೇಡ ಅಂತೀವೋ, ಸೋಲೋದಕ್ಕೋಸ್ಕರನೇ ಇರುವಂಥ ಆಟದಲ್ಲಿ ನಾವೆಲ್ಲ ಸೇರೋಗ್ಬಿಟ್ಟಿದ್ದೀವಿ. ನೋಡಮ್ಮ, ಜೀವನದಲ್ಲಿ ಊಟ ಮಾಡೋದು ಹೇಗೋ, ಮಲಗೋದು ಹೇಗೋ, ಮಾತಾಡೋದು ಹೇಗೋ, ಸಾವು ಕೂಡ ಅಷ್ಟೇ ಸಹಜ. ಅಷ್ಟು ಸಹಜವಾಗಿ ಸಾವನ್ನು ತೊಗೊಂಡ್ರೇ ಚೆನ್ನಾಗಿ ಬದುಕೋದಕ್ಕೆ ಸಾಧ್ಯ.
ಸಾವೂನು ಆ ಎರಡಕ್ಷರ ಕೇಳಿದ ತಕ್ಷಣ ಒಂಥರ ದಿಗ್ ಅನ್ಸುತ್ತೆ.
ಕಾರಣ ಏನು ಗೊತ್ತಾ?
ಹಾಂ,
ಅದರ ಬಗ್ಗೆ ಸರಿಯಾದಂಥ ತಿಳುವಳಿಕೆ ಇಲ್ಲ. ಆದರೆ ಈ ತರಹದ ಸೋಲುವ ಆಟ ಇದೆಯಲ್ಲ, ಇದು ಜ್ಞಾನಿಗಳಿಗೆ ಬಹಳ ಖುಷಿ ಕೊಡೋ ಆಟವಂತೆ ಇದು.
ಹೇಗೆ?
ಯಾರಿಗೆ ಈ ಜೀವನ್ಮುಖಿ ದೃಷ್ಟಿ ಇರುತ್ತೆ ಅವರು ಜೀವನವನ್ನು ಉತ್ತಮ ರೀತಿಯಲ್ಲಿ ಕಳೆಯೋದಕ್ಕೆ ಸಾಧ್ಯ. ಏಳು ಬೀಳು ಅಂತಕ್ಕಂಥ ಜೀವನದಲ್ಲಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ಏಳು ಬೀಳುಗಳು ಏನಿದೆ ಅದನ್ನು ಎದುರಿಸಿ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥ ಛಲ ಇದ್ದರೆ ಈ ಭಾವನೆ ಬರೋದಿಲ್ಲ. ಏ ಸಾವೇ, ಇದು ಮೊದಲನೇ ಸಲ ಅಲ್ಲ ನನ್ನ ನಿನ್ನ ಭೇಟಿ, ಬೇಕಾದಷ್ಟು ಸಲ ಇದೆ. ಅಂದರೆ ಜನ್ಮಗಳು, ಹುಟ್ಟು ಸಾವು ಅಂತಕ್ಕಂಥ ಚಕ್ರ ಇದೆಯಲ್ಲ, ಆ ಚಕ್ರದಲ್ಲಿ ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು ಯಾರು ನನ್ನ?
ಹೋ ಹಾಂ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಅಣ್ಣ, ಇವತ್ತು ಏನು ಸಮಾಚಾರ?
ಇವತ್ತು ಒಂದು ಆಟದ ವಿಚಾರ.
ಆಟ? ಅರೇ ರೇ, ಇದೇನೋ ಹೊಸದಾಗಿದೆ. ಖಂಡಿತ ನಾನಂತೂ ರೆಡಿ.
ಒಂದು ಮಾತು, ಈ ಆಟ ಎಂಥ ಆಟನಪ್ಪ ಅಂತಂದರೆ, ಈ ಆಟದಲ್ಲಿ ನೀನು ಸೋಲೋದು ಖಚಿತ.
ಹಾಂ, ಇದು ಯಾವ ಸೀಮೆ ನ್ಯಾಯ ಅಂತೀನಿ. ಸೋಲೋದು ಖಚಿತ ಅಂದರೆ ನಾನು ಯಾಕೆ ಆಟ ಆಡಬೇಕು? ಖಂಡಿತ ಬೇಡ, ನೀನೊಬ್ಬನೇ ಆಡು.
ನಾವು ಬೇಕು ಅಂತೀವೋ ಬೇಡ ಅಂತೀವೋ, ಸೋಲೋದಕ್ಕೋಸ್ಕರನೇ ಇರುವಂಥ ಆಟದಲ್ಲಿ ನಾವೆಲ್ಲ ಸೇರೋಗ್ಬಿಟ್ಟಿದ್ದೀವಿ.
ಯಾವುದು ಅಂಥ ಆಟ?
ಜೀವನದ ಆಟ. ಈ ಜೀವನದ ಆಟದಲ್ಲಿ ನಮ್ಮ ಎದುರಾಳಿ ಇದೆಯಲ್ಲ, ಅದು ಯಾವ್ದು ಗೊತ್ತಾ? ಸಾವು. ಈ ಸಾವನ್ನು ಗೆದ್ದಿರೋರು ಯಾರಿದ್ದಾರೆ? ಎಲ್ಲ ಸೋಲೋದೇ ಅದ್ರ ಮುಂದೆ.
ಬೇಡ ಈ ವಿಷಯ, ಇದು ಮಾತಾಡಬೇಕಾ ಒಂಥರ ಅನ್ಸತ್ತೆ, ಏನೋ ಒಂಥರ ಹಿಂಜರಿಕೆ, ಭಯ,
ಅಮಂಗಳ, ಅಶುಭ.
ಅಮಂಗಳ. ಹೌದು,
ನೋಡಮ್ಮ, ಜೀವನದಲ್ಲಿ ಊಟ ಮಾಡೋದು ಹೇಗೋ, ಮಲಗೋದು ಹೇಗೋ, ಮಾತಾಡೋದು ಹೇಗೋ, ಸಾವು ಕೂಡ ಅಷ್ಟೇ ಸಹಜ. ಅಷ್ಟು ಸಹಜವಾಗಿ ಸಾವನ್ನು ತೊಗೊಂಡ್ರೇ ಚೆನ್ನಾಗಿ ಬದುಕೋದಕ್ಕೆ ಸಾಧ್ಯ.
ಸಾವೂನು ಆ ಎರಡಕ್ಷರ ಕೇಳಿದ ತಕ್ಷಣ ಒಂಥರ ದಿಗ್ ಅನ್ಸುತ್ತೆ.
ಕಾರಣ ಏನು ಗೊತ್ತಾ?
ಹಾಂ
ಅದರ ಬಗ್ಗೆ ಸರಿಯಾದಂಥ ತಿಳುವಳಿಕೆ ಇಲ್ಲ. ಯಾವುದ್ರ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ, ಅದರ ಬಗ್ಗೆ ಏನೋ ಒಂಥರ ನಿಗೂಢತೆ ಬಂದ್ಬಿಡತ್ತೆ.
ಹಾಂ, ಹೌದು.
ಆದರೆ ಅದು ಏನು ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಬಿಟ್ರೆ ನಮ್ಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಭಯ ಹೊರಟೋಗುತ್ತೆ, ನಿರ್ಭಯ ಆಗುತ್ತೆ. ನಿರ್ಭಯ ಅಂತಂದರೆ ಅಷ್ಟೇ ಇರ್ತ, ನಿಶ್ಚಿತಂ ಭಯಂ. ಓ ಇದಿಷ್ಟೇ, ಇದು ಹೀಗೆ ಆಗುತ್ತೆ, ಈ ಆಟದಲ್ಲಿ ನಾವು ಸೋಲೋದೇನೆ ಅಂತ ಹೇಳಿ ಒಂದು ಸಲ ನಮ್ಗೆ ನಿಶ್ಚಯ ಆಗಿಬಿಟ್ರೆ ನಮಗೆ ಅಲ್ಲಿ ಯಾವುದು ಭಯಕ್ಕೆ ಅವಕಾಶ ಇರೋದಿಲ್ಲ. ಸಾವಿನ ಬಗ್ಗೆ ಈ ಥರದ್ದು ಏನೋ ಒಂದು ಗಾಬರಿ ಕಳವಳ ಇಟ್ಕೊಳ್ಳೋದ್ರ ಬದಲು ಅದು ಏನು ಅಂತ ನೇರವಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿರಳವಾಗಿರುತ್ತೆ.
ಅಲ್ಲ, ಸಾವನ್ನು ಏನು ಅರ್ಥ ಮಾಡ್ಕೊಳ್ಳೋದು?
ಅದನ್ನೇ ಹೇಳಕ್ಕೆ ಹೊರಟಿದ್ದು. ಅಯಂ ಲೋಕಃ ಪ್ರಿಯತಮೋ ದೇವಾನಾಂ ಅಪರಾಜಿತಃ
ಹ್ಞೂ
ಯಸ್ಮೈ ತ್ವಮಿಹ ಮೃತ್ಯವೇ ದಿಷ್ಠ ಪುರುಷ ಜಗ್ನಿಷೆ ಸಚತ್ವಾನುಹ್ವಯಾಮಸಿ ಮಾಪುರ ಜರಸೋ ಮೃಥಾಹ. ಇದು ವೇದ ಮಂತ್ರ ಇದು. ಈ ಜೀವನ ಅಂತಕ್ಕಂಥ ಒಂದು ಆಟ ಅಂತ ನಾವು ಕರೆಯೋದಾದರೆ, ಈ ಆಟದಲ್ಲಿ ನಮಗೆ ಯಾವತ್ತೂ ಸೋಲು ಕಟ್ಟಿಟ್ಟ ಬುತ್ತಿ, ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಏಕೆ ಅಂತಂದರೆ ನಮ್ಮ ಎದುರಾಳಿ ಸಾವು, ಬೇಕೋ ಬ್ಯಾಡೋ, ಇಷ್ಟೋ ಇಷ್ಟು ಇಲ್ವೋ, ಗೊತ್ತಿದೆಯೋ ಗೊತ್ತಿಲ್ವೋ, ಆಟಕ್ಕೆ ಸೇರಾಗೋಗ್ಬಿಟ್ಟಿದೆ, ಎದುರಾಳಿ ಸಾವು ಅನ್ನೋದು ನಿಶ್ಚಯ ಆಗೋಗ್ಬಿಟ್ಟಿದೆ, ಒಂದು ದಿವಸ ನಾವು ಸೋಲೋದು ಶತಸಿದ್ಧ. ಆದರೆ ಈ ತರಹದ ಸೋಲುವ ಆಟ ಇದೆಯಲ್ಲ, ಇದು ಜ್ಞಾನಿಗಳಿಗೆ ಬಹಳ ಖುಷಿ ಕೊಡೋ ಆಟವಂತೆ ಇದು.
ಹೇಗೆ?
ಯಾಕೆ ಅಂತಂದರೆ ಇಲ್ಲಿರೋದು ಸೋಲು ಗೆಲುವಿನ ಪ್ರಶ್ನೆ ಅಲ್ಲ, ಆಟವನ್ನು ಎಷ್ಟು ಕಾಲ ನೀನು ಆಡ್ತೀಯ ಅನ್ನೋದು ಮುಖ್ಯ ಇಲ್ಲಿ.
ಹಾಂ ಹಾಂ
ಅದೇ ಸವಾಲು.
ಹಾಂ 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 ಹಾಂ
ಸಚತ್ವಾನುಹ್ವಯಾಮಸಿ, ಅದೇ ಹೇಳ್ತಾ ಇದೆ, ಹೇ ಮಾನವರೇ, ನಿಮಗೆ ಇಲ್ಲೊಂದು ಪಂಥಾಹ್ವಾನ ಇದೆ, ಒಂದು ಸವಾಲಿದೆ. ಏನಪ್ಪ ಸವಾಲು ಅಂತಂದರೆ, ಸೋಲೋದಂತೂ ಖಚಿತ, ಅದರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಆದರೆ ಎಷ್ಟು ಹೊತ್ತು ನೀವು ಆಟ ಆಡ್ತೀರಾ ಅಂದರೆ ಮಾಪುರ ಜರಸೋ ಮೃಥಾಹ, ಅಂದರೆ ನಿಮ್ಮ ಈ ಶರೀರ ಏನಿದೆ ಸಂಪೂರ್ಣ ಜೀರ್ಣವಾಗಿ ಇನ್ನು ಈ ಶರೀರ ಇಂದ್ರಿಯ ಮನಸ್ಸನ್ನು ಬಳಸೋದಕ್ಕೆ ಆಗೋದೇ ಇಲ್ಲಪ್ಪ ಅನ್ನುವಂಥ ಸ್ಥಿತಿ ಬರುವಂಥ ಮುಂಚೆ ಆ ಸಾವಿಗೆ ಸಿಕ್ಕಬೇಡಿ. ಅಂದರೆ ಸಾವನ್ನು ಸತಾಯಿಸುವಂತಹ ಆಟ ಇದು, ಗೆಲ್ಲುವಂಥದ್ದಲ್ಲ.
ಹಾಂ
ಈ ಸಾವನ್ನು ಎಷ್ಟು ದಿವಸ ನಾವು ಸತಾಯಿಸ್ತೀವಿ ಅಷ್ಟು ಕೂಡ ಆಟದಲ್ಲಿ ಮಜಾ ಜಾಸ್ತಿ.
ಹಾಂ ಹಾಂ.
ಅಂದರೆ ಸಾವನ್ನು ಸತಾಯಿಸ್ಕೊಂಡು ಉತ್ತಮವಾದಂತಹ ಜೀವನವನ್ನು ನಡೆಸ್ತಕ್ಕಂಥದ್ದು, ಸಿಕ್ಕಿರ್ತಕ್ಕಂತಹ ಈ ಮಾನವ ಜನ್ಮವನ್ನು ಸದುಪಯೋಗ ಮಾಡಿಕೊಡ್ತಕ್ಕಂಥದ್ದು. ಅಂದರೆ ಆತ್ಮನ ಬಲವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಆತ್ಮನ ಶುದ್ಧತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬೇಕಂತ ಕೆಲಸ ಮಾಡಿದಾಗ ನಾವು ದೀರ್ಘಕಾಲ ಈ ಆಟ ಆಡ್ತಾ ಹೋಗಬಹುದು. ಈ ಆಟದ ಸ್ವಾರಸ್ಯ ಇರೋದೇ ಆ ದೀರ್ಘಕಾಲದಲ್ಲೇ ಹೊರತು ಸೋಲು ಗೆಲುವಿನಲ್ಲ.
ಫಲಿತಾಂಶ ಏನು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ.
ಗೊತ್ತಿದೆ ಗೊತ್ತಿದೆ
ಅದನ್ನು ಪಕ್ಕಕ್ಕಿಟ್ಟು ಆಟ ಹೇಗೆ ಆಡ್ತೀವಿ ಅನ್ನೋದೇ ಮುಖ್ಯ, ಎಷ್ಟು ಹೊತ್ತು ಆಡ್ತೀವಿ ಅನ್ನೋದು ಮುಖ್ಯ.
ಎಷ್ಟೊತ್ತು ಆಡ್ತೀವಿ ಅಂತ ಇದನ್ನು ಈ ವೇದ ಮಂತ್ರ ನಮಗೆ ಹೇಳ್ಕೊಡುತ್ತೆ. ಈ ಒಂದು ದೃಷ್ಟಿಕೋನ ನಮಗೆ ಜೀವನದ ಬಗ್ಗೆ ಬಂದಾಗ ಏನಾಗುತ್ತೆ, ಸಾವಿನ ಬಗ್ಗೆ ಅಥವಾ ಸೋಲೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಈ ಸಾವಿಗೆ ಹ್ಯಾಕ್ ಸತಾಯಿಸ್ಲಿ, ಇನ್ನು ಎಷ್ಟು ವರ್ಷ ನಾನು ಬಾಳಲಿ ಬದುಕಲಿ, ಈ ರೀತಿಯಾದಂಥ ಒಂದು ಧನಾತ್ಮಕ ಅಥವಾ ಪಾಸಿಟಿವ್ ಚಿಂತನೆ ನಮಗೆ ಬರುತ್ತೆ, ಜೀವನ್ಮುಖಿ ಚಿಂತನೆ ಬರುತ್ತೆ ನಮಗೆ.
ಹ್ಞೂ ಪಾಸಿಟಿವ್. ಹಾಂ
ಸಾವಿಗೆ ಬೆದರುವಂಥ ಪ್ರಶ್ನೆ ಇಲ್ಲ. ಯಾರಿಗೆ ಈ ಜೀವನ್ಮುಖಿ ದೃಷ್ಟಿ ಇರುತ್ತೆ ಅವರು ಜೀವನವನ್ನು ಉತ್ತಮ ರೀತಿಯಲ್ಲಿ ಕಳೆಯೋದಕ್ಕೆ ಸಾಧ್ಯ ಆಗುತ್ತೆ.
ಅಲ್ಲ, ಇದು ಹೇಳೋದು ಸುಲಭ ಅಣ್ಣ, ಬಟ್ ಅಂಥದ್ದೊಂದು ಮನಸ್ಥಿತಿ ಬರಬೇಕಲ್ಲ, ಅದಷ್ಟು ಸುಲಭವಾ?
ಅದೇ ಸಾಧನೆ ಅಂತ ಅನ್ನೋದು. ಅದು ಸುಲಭಕ್ಕೆ ಬಂದ್ಬಿಟ್ರೆ ಸಾಧನೆ ಅಂತ ಯಾಕೆ ಕರಿಬೇಕು?
ಹಾಂ, ಸಾಧನೆ. ಹಾಂ,
ಸಾಧನೆ ಅಂತಂದರೆ ಈ ವಿಚಾರವನ್ನು ತಿಳಿದು ಇದನ್ನು ಗಳಿಸ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು, ಇದನ್ನು ನಾವು ಮಾಡಿದ್ರೇ ಅದಕ್ಕೆ ಸಾಧನೆ ಅಂತ ಹೆಸರು. ಹಾಗಾಗಿ ಹೇ ಪುರುಷ ತಿಳ್ಕೋ, ಪುರುಷ ಜಗ್ನಿಷೇ. ಪುರುಷ ಅಂತ ಹೇಳಿದೆ ಸುಮ್ಮನೆ ಕೇಳಿ ತಲೆ ಆಡಿಸ್ತಿದೆಯಲ್ಲ.
ಗೊತ್ತಾಯ್ತು. ನಾನು ಪುರುಷ ಕುರಿತಾಗಿ ಅಣ್ಣ ಕೊಟ್ಟಿರುವ ವ್ಯಾಖ್ಯಾನವನ್ನು ಯೋಚನೆ ಮಾಡ್ತಿದ್ದೆ.
ಹಾಂ
ಹಾಂ,
ಹಾಂ ಇಲ್ಲಿ ಪುರುಷ ಅಂತಂದರೆ ಗಂಡಸು ಅಂತ ಅರ್ಥ ಅಲ್ಲ.
ಅರ್ಥ ಅಲ್ಲ,
ಪುರ ಅಂತಕ್ಕಂಥ ಈ ಶರೀರ ಏನಿದೆ, ಈ ಶರೀರದಲ್ಲಿ ಯಾವುದು ಆಶಯವನ್ನು ಪಡ್ತೀಯೋ ಅಂತಹ ಜೀವಾತ್ಮನಿಗೆ ಪುರುಷ ಅಂತ ಹೆಸರು.
ಶರೀರ. ಹಾಂ, ಪುರುಷ, ಅದು ಪುರುಷವೂ ಹೌದು, ಪುರುಷ
ಸ್ತ್ರೀ ಶರೀರದಲ್ಲಿರ್ತಕ್ಕಂಥದ್ದಿದ್ದರೂ ಅದು ಪುರುಷವೇ, ಈ ಗಂಡಸು ಶರೀರದಲ್ಲಿದ್ದರೂ ಕೂಡ ಅದು ಪುರುಷ, ಜೀವಾತ್ಮನಿಗೆ ಪುರುಷ ಅಂತ ಹೆಸರು.
ಅದು ಪುರುಷ ಪುರುಷ. ಹಾಂ,
ಹಾಗಾಗಿ ಹೇ ಪುರುಷ, ಸರಿಯಾಗಿ ಅರ್ಥ ಮಾಡ್ಕೋ, ನಿನ್ನ ಎದುರಾಳಿ ಸಾವು, ನಿನಗೊಂದು ಪಂಥಾಹ್ವಾನ ಇದೆ. ಆ ಶರೀರ ಮುಪ್ಪನ್ನು ಪಡೆಯೋದಕ್ಕಿಂತ ಮುಂಚೆ ಸಾವಿಗೆ ಸಿಕ್ಕಬೇಡ, ದೀರ್ಘಕಾಲ ಆಟವನ್ನು ಆಡು.
ಹಾಗಿದ್ರೆ ಒಂದು ಪ್ರಶ್ನೆ, ಈ ಪ್ರಶ್ನೆ ಯಾಕೆ ಕೇಳ್ತಿದ್ದೀನಿ ಅಂದರೆ, ಇವತ್ತು ಆತ್ಮಹತ್ಯೆ ಅನ್ನುವಂಥದ್ದು ಎಷ್ಟು ಜಾಸ್ತಿ ಆಗ್ತಿದೆ ನಮ್ಮೆಲ್ಲರಿಗೂ ಗೊತ್ತಿದೆ. ಹೇಗಿದ್ರೂ ಆಟದಲ್ಲಿ ಸೋಲುಂಟು, ಯಾಕೆ ನಾವು ದೀರ್ಘಕಾಲ ಆಟ ಆಡಬೇಕು ಅನ್ನುವಂಥ ಒಂದು ಧೋರಣೆ ಅಥವಾ ಮನೋಭಾವ ಇರೋದು ತಪ್ಪಾ?
ಆತ್ಮಹತ್ಯೆ ಅಂತ ಬಳಸ್ತಾರೆ ರೂಢಿಗಳು, ನಾವು ಬಳಸ್ತಾ ಇದ್ದೀವಿ.
ಹಾಂ,
ಆದರೆ ನಿಜವಾಗಿ ಹೇಳೋದಾದರೆ ಆತ್ಮವು ಅಜರ, ಅಮರ, ಅನಾದಿ, ಅನಂತ.
ಅಮರ. ಹಾಂ,
ಅದನ್ನು ಹತ್ಯೆ ಮಾಡೋದಕ್ಕಾಗೋದಿಲ್ಲ.
ಸಾಧ್ಯ ಇಲ್ಲ. ಹಾಗಾದರೆ ಶರೀರ ಹತ್ಯೆ.
ನಿಜ ಶರೀರ ಮತ್ತು ಆತ್ಮ ಏನು ಒಟ್ಟಿಗೆ ಇರುತ್ತೆ, ಅದನ್ನು ಬೇರ್ಪಡಿಸುವಂಥದ್ದಕ್ಕೆ ನಾವು ಸಾವು ಅಂತ ಕರೆಯೋದು.
ಹಾಂ ಹಾಂ ಹಾಂ,
ಇದು ಶರೀರ ಮುಪ್ಪಾಗಿ ಸಹಜವಾಗ್ತಕ್ಕಂಥದ್ದು ಒಂದು, ನಾವೇ ಬಲವಂತವಾಗಿ ಇವೆರಡನ್ನು ಬೇರ್ಪಡಿಸ್ತಕ್ಕಂಥದ್ದು ಒಂದು. ಅದಕ್ಕೆ ನಾವು ಇವತ್ತು ಆತ್ಮಹತ್ಯೆ ಅನ್ನುವಂಥ ಪದ ಹಾಕ್ಕೊಂಡಿದ್ದೀವಿ. ಆತ್ಮಹತ್ಯೆ ಇಲ್ಲ, ಈ ಉಪಯೋಗಕ್ಕೆ ಬರ್ತಕ್ಕಂಥ ಶರೀರದಿಂದ ನಮ್ಮನ್ನು ನಾವೇ ಬಿಡಿಸ್ಕೊಳ್ಳೋದು ಬಲವಂತವಾಗಿ ಅಂತ ಕರಿಬೇಕು. ಅಷ್ಟುದ್ದ ಹೇಳಬೇಕು ಅದಕ್ಕೆ.
ಸರಿ ಸರಿ. ಈ ಬಲವಂತವಾಗಿ ನಾನು ಬಿಡಿಸ್ಕೊಳ್ತೀನಪ್ಪ, ನನಗೆ ಬೇಡ ಆಟ, ಸೋಲು ಅಂತ ಗೊತ್ತಿದೆ, ನಾನು ಯಾಕೆ ಆಡಬೇಕು?
ಇದು ಯಾವಾಗ ನಮಗೆ ಈ ಧೋರಣೆ ಬರುತ್ತೆ ಅಂತಂದರೆ, ಜೀವನದ ನಿಜವಾದ ಅರ್ಥ ನಮಗೆ ಗೊತ್ತಿಲ್ಲದೆ ಇರುವಾಗ ಈ ಧೋರಣೆ ಬರುತ್ತೆ.
ಹಾಂ
ಆದರೆ ಈ ಜೀವನದಲ್ಲಿ ಇರುತ್ತೆ, ಏಳು ಬೀಳು ಅಂತಕ್ಕಂಥ ಜೀವನದಲ್ಲಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ
ಆದರೆ ಆ ಏಳು ಬೀಳುಗಳು ಏನಿದೆ ಅದನ್ನು ಎದುರಿಸಿ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥ ಛಲ ಇದ್ದರೆ ಈ ಭಾವನೆ ಬರೋದಿಲ್ಲ.
ಹ್ಞೂ ಹ್ಞೂ
ಒಂದು ಸಲ ಬೀಳಾಯಿತು ಅಂದ ತಕ್ಷಣ ಓಹೋ ಇಲ್ಲಿಗೆ ಮುಗಿದು ಹೋಯಿತು, ನಾನು ಬಿದ್ದೋಗ್ಬಿಟ್ಟೆ, ಬಿದ್ದವನು ಏಳಬೇಕು, ಇದು ಮರ್ತು ಬಿಡ್ತೀವಿ ನಾವು.
ಹ್ಞೂ
ಆವಾಗ ಏನಾಗುತ್ತೆ, ಬಿದ್ದು ಹೋದ್ವಿ ಅಂಥೇಳಿ ಕುಸಿದು ಬಿಟ್ಟು ನಾವು ಈ ಶರೀರದಿಂದ ನಮ್ಮನ್ನು ನಾವು ಬೇರೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇವೆ ನಾವು.
ಹ್ಞೂ
ಆದರೆ ಜೀವನದ ವಾಸ್ತವಿಕ ಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಾಗ ಈ ಧೋರಣೆ ಬರೋದಿಲ್ಲ. ಅಶ್ಮನ್ವತಿ ರೀಯತೆ ಸಂರಭದ್ವಂ ಉತ್ತಿಷ್ಠತ ಪ್ರತರತ ಸಖಾಯ, ಈ ಇನ್ನೊಂದು ವೇದ ಮಂತ್ರ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತ.
ಹ್ಞೂ ಹ್ಞೂ
ಹೇ ಮಾನವರೇ, ಅರ್ಥ ಮಾಡ್ಕೊಳ್ಳಿ, ಈ ಜೀವನ ಅಂತಕ್ಕಂತಹದ್ದು ಕಲ್ಲು ಬಂಡೆಗಳಿಂದ ಕೂಡಿರುವ ನದಿ.
ಹ್ಞೂ
ಈ ನದಿಯಲ್ಲಿ ನಾವು ಸಾಗುತ್ತಾ ಇರುವಾಗ ಕಲ್ಲು ಬಂಡೆಗಳು ಕೂಡಿದೆಯಾ? ಹಾಗಾಗಿ ಯಾವುದೋ ಒಂದು ಬಂಡೆಗೆ ತರ್ಚ್ಕೊಳ್ಳುತ್ತೆ, ಯಾವುದೋ ಒಂದಕ್ಕೆ ಡಿಕ್ಕಿನೂ ಹೊಡಿತೀವಿ, ಬಹುಶಃ ಜೋರಾಗಿ ಡಿಕ್ಕಿ ಹೊಡೆದ್ರೆ ಮೂಳೆನೂ ಮುರಿಬಹುದು. ಎಷ್ಟೋ ಸಲ ಈ ಥರದ ಯಾವುದೋ ಸಮಸ್ಯೆಯಲ್ಲಿ ಸುಲಭವಾಗಿ ತೇಲ್ಕೊಂಡು ಹೋಗಬಹುದು. ಅಂದರೆ ಈ ಜೀವನ ಎನ್ನುವಂತಹದ್ದು ಸುಖ ಮತ್ತು ದುಃಖಗಳ ಮಿಶ್ರಣ, ಏಳು ಬೀಳುಗಳ ಮಿಶ್ರಣ. ಆದರೆ ಏಳೂ ಶಾಶ್ವತ ಅಲ್ಲ, ಬೀಳು ಶಾಶ್ವತ ಅಲ್ಲ.
ಬೀಳು ಶಾಶ್ವತ ಅಲ್ಲ.
ಹಾಗಾಗಿ ಏನಾಗುತ್ತೆ, ನಮಗೆ ಯಾವುದೋ ಒಂದು ಕಾರಣದಿಂದ ಬೀಳಾದ ತಕ್ಷಣನೇ ಅಯ್ಯೋ ಬಿದ್ದು ಹೋದ್ವಿ ಅಂತ ಖುಷಿ ಅಲ್ಲ, ಏ ಇದು ತಾತ್ಕಾಲಿಕ, ಇದು ಮತ್ತೆ ಏಳೋದಿದ್ದೇ ಇದೆ ಅಂಥೇಳಿ ಏಳೋದಕ್ಕೆ ಬೇಕಂತ ಪ್ರಯತ್ನ ಮಾಡ್ತೀವಿ. ಎದ್ದು ಓಹೋ ನೋಡಿದ್ಯಾ ನಾವು ಹೇಗಿದ್ದೆ ಅನ್ನುವಂಥ ವಿಚಾರ ಇಲ್ಲ, ಇದು ಶಾಶ್ವತ ಅಲ್ಲ, ಮುಂದೆ ಯಾವೆಲ್ಲ ಬೀಳೋದಿದೆ, ಎಚ್ಚರಿಕೆಯಾಗಿರು. ಅಂದರೆ ಈ ಏಳು ಬೀಳುಗಳನ್ನು ಸಮಸ್ಥಿತಿಯಲ್ಲಿ ತಗೊಳ್ತಕ್ಕಂಥ ವಿಚಾರ, ಏಳು ಬೀಳುಗಳನ್ನು ನಿರೀಕ್ಷೆ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಆವಾಗ ನೀನು ಹೇಳ್ತಕ್ಕಂಥ ಈ ಪ್ರಾಣ ಕಳ್ಕೊಂಬಿಡೋಣ ಅನ್ನುವಂಥ ಧೋರಣೆ ಬರೋದಿಲ್ಲ. ಜೀವನದ ಏಳು ಬೀಳುಗಳನ್ನು ನಾವು ಒಂದು ಚಾಲೆಂಜ್ ಅನ್ನೋ ರೀತಿಯಲ್ಲಿ ತೊಗೊಂಡು ನಡ್ಕೊಂಡು ಹೋಗ್ತೇವೆ. ಈ ಧೋರಣೆ ನಮಗೆ ಬರಬೇಕು. ಇರುತ್ತೆ, ಏನೋ ತೊಂದರೆ ಆಗುತ್ತೆ, ಏನೋ ತಾಪತ್ರೆ ಆಗುತ್ತೆ, ಇರಲಿ, ಅದನ್ನು ಎದುರಿಸ್ತಕ್ಕಂಥದ್ದು ಇದೆಯಲ್ಲ, ಅಲ್ಲಿ ಆತ್ಮನ ಶಕ್ತಿ ಹೆಚ್ಚುತ್ತೆ, ಅಲ್ಲಿ ಆತ್ಮ ಹೆಚ್ಚು ಪರಿಶುದ್ಧ ಆಗುತ್ತೆ. ಇದು ಸೀಕ್ರೆಟ್. ಮನುಷ್ಯ ಜೀವನದ ಉದ್ದೇಶ ಇರೋದೇನೇ ಆತ್ಮನ ಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಆತ್ಮನ ಶುದ್ಧತೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು. ಹೇಡಿತನದಿಂದ ಬಿದ್ದಾಗ ಅಯ್ಯೋ ಆಗೋಯ್ತು ಅಂತ ಹೇಳಿ ಕೈ ಚೆಲ್ಲಿಬಿಟ್ಟು ಈ ಮಾನವ ಜನ್ಮವನ್ನು ನಾವು ಕೊನೆಗಾಣಿಸ್ಕೊಂಡ್ವಿ ಅಂತಂದರೆ ಆತ್ಮನಿಗೆ ಬಲ ಬರೋದು ಎಲ್ಲಿಂದ? ಆತ್ಮನ ಶುದ್ಧತೆ ಸಾಧನೆ ಮಾಡೋದಿಲ್ಲಿ ಇರುತ್ತೆ. ಏಳು ಬೀಳು ಎದುರಿಸ್ಕೊಂಡು ಮುಂದಕ್ಕೆ ಹೋಗಬೇಕು.
ಅಣ್ಣ, ಇಷ್ಟೆಲ್ಲ ಹೇಳಿದ ಮೇಲೂ ಆರಂಭದಲ್ಲಿ ಒಂದು ಮಾತು ಬಂತಲ್ಲ, ಸಾವನ್ನ ಅರ್ಥ ಮಾಡ್ಕೊಳ್ಳೋದು ಅಂತ, ಅದು ಯಾಕೋ ನಂಗೆ ಇನ್ನೂ ಅರ್ಥ ಆಗಲಿಲ್ಲ.
ಇನ್ನೊಂದು ಮಂತ್ರ ತಗೊಳ್ಳೋಣ. ಇಮೇ ಜೀವಾಹ ವಿಮೃತ್ಯೈ ಆವವೃತ್ರನ್ ಅಭೂದ್ಭದ್ರ ದೇವಹೂತಿರ್ನೋ ಅದ್ಯ ಪ್ರಾಂಚೋ ಅಗಾಮ ನೃತೆಯೇ ಹಸಾಯ ದ್ರಾಘೀಯಾಯು ಪ್ರತರಂ ದಧಾನಾಹ. ಈ ಜೀವಿಗಳು ಯಾರಿದ್ದಾರೆ ಎಲ್ಲರೂ ಕೂಡ, ನನ್ನನ್ನು ನಿನ್ನೂ ಸೇರಿಸ್ಕೊಂಡು ಎಲ್ಲರೂ ಕೂಡ ಸತ್ತವರಿಂದ, ವಿವಿಧವಾದ ರೀತಿಯಲ್ಲಿ ಸತ್ತವರಿಂದ ಸುತ್ತುವರಿಯಲ್ಪಟ್ಟಿದ್ದೇವೆ.
ಹ್ಞೂ
ಅಂದರೆ ಸತ್ತವರು ಅಥವಾ ಸಾಯುವವರು ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದಾಗ ನಮಗೆ ಬರ್ತ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಆವತ್ತೇ ಡೆತ್ ಸರ್ಟಿಫಿಕೇಟು ಸಿದ್ಧವಾಗೇ ಇರುತ್ತೆ. ಇದು ಬರ್ತ್ ಸರ್ಟಿಫಿಕೇಟು ಹಿಂಗೆ ತಿರುಗಿಸಿದ್ರೆ ಇಲ್ಲೇ ಡೆತ್ ಸರ್ಟಿಫಿಕೇಟು.
ಡೆತ್ ಸರ್ಟಿಫಿಕೇಟ್ ಅದು ನಿಜ.
ಆದರೆ ಡೆತ್ ಸರ್ಟಿಫಿಕೇಟಲ್ಲಿ ಒಂದು ಎರಡು ಕಾಲಮ್ ಬಿಟ್ಟಿರ್ತಾರೆ, date of death, reason of death, ಯಾವತ್ತು ಸತ್ತಿದ್ದು, ಯಾವ ಕಾರಣಕ್ಕೆ ಸತ್ತಿದ್ದು, ಎರಡು ಬಿಟ್ಬಿಟ್ರೆ ಮಿಕ್ಕಿ ಎಲ್ಲ ಸಿದ್ಧವಾಗಿದೆ ಡೆತ್ ಸರ್ಟಿಫಿಕೇಟ್.
death
ಹೌದಾ?
ಹೌದು,
ಯಾರಿಗೆ ಬರೀ ಬರ್ತ್ ಸರ್ಟಿಫಿಕೇಟ್ ಇದೆ? ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ.
ಹಾಗಾಗಿ ನಾವೆಲ್ಲರೂ ಕೂಡ ಬದುಕಿರೋದೇ ಸಾವಿನ ದವಡೆಯಲ್ಲಿ, ನಮ್ಮ ಜೀವನವೇ ಸಾವಿನ ದವಡೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಅರ್ಥ ಆದಮೇಲೆ ಏನಾಗುತ್ತೆ, ಓಹೋ ಇದು ವಾಸ್ತವಾಂಶ ಅಂತ ಅಂದ್ಬಿಟ್ಟು ಅದನ್ನು ಸ್ವೀಕಾರ ಮಾಡಿಬಿಡ್ತೀವಿ, ಗಲಾಟೆ ಇಲ್ಲ. ಹಾಗಂಥೇಳಿ ನಾವು ಮಾಡಬೇಕಾದ ಕರ್ತವ್ಯಗಳನ್ನು, ನಾವು ಮಾಡಬೇಕಾದ ಸಾಧನೆಗಳನ್ನು ಬಿಡೋದಿಲ್ಲ. ಸಾವಿನ ದವಡೆಯಲ್ಲಿ ಇದ್ದರೂ ಕೂಡ ನಾವು ಮಾಡಬೇಕಾದಂಥ ಸತ್ಕಾರ್ಯಗಳನ್ನು, ನಾವು ಮಾಡಬೇಕಂಥ ಸಾಧನೆಗಳನ್ನು ಮಾಡೇ ಮಾಡ್ತೀವಿ.
ಇಂತಹ ಸಂದರ್ಭದಲ್ಲಿ ನಾವು ಆ ಭಗವಂತನ ಪ್ರಾರ್ಥನೆಯನ್ನು ಏನು ಮಾಡಿದ್ದೇವೆ, ಪ್ರಾರ್ಥನೆ ಅಂತಾರೆ ಸಂಕಲ್ಪ, ಹಿಂದೆ ಹೇಳಿದ್ದೀನಿ ನಾನು.
ಹ್ಞೂ.
ಅಂದರೆ ನಾವು ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡಿದ್ದೇವೆ ಅಥವಾ ನಮ್ಮಲ್ಲಿ ಈ ಸಾಧನೆಯನ್ನು ಮಾಡ್ತೀವಿ ಅಂತ ಏನು ಸಂಕಲ್ಪ ಮಾಡಿದ್ದೇವೆ, ಅದು ಮಂಗಳಕರವಾಗಿದೆ, ಮಾಡ್ತಾ ಹೋಗೋಣ. ಯಾವುದೋ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಸಾವಿಗೆ ಸಿಗ್ತೀವಿ. ನಮ್ಮ ಬಂಧು ಬಳಗ ಸ್ನೇಹಿತರು ಯಾರೊಬ್ಬರು ಸಾವಿಗೆ ಸಿಗ್ತಾರೆ. ಸಾಮಾನ್ಯ ಏನಾಗುತ್ತೆ ನಮ್ಗೆ ಆ ಥರ ಆದಾಗ ಸಂಪೂರ್ಣ ಖಿನ್ನರಾಗ್ಬಿಡ್ತೀವಿ ನಾವು. ಅಯ್ಯೋ ಅಂತ ಹೇಳಿ ಆ ಸಾವು ಅನ್ನೋದು ನಮ್ಮ ತಲೆ ಮೇಲೆ ಕೂತ್ಕೊಂಡು ಒತ್ತು ಬಿಡುತ್ತೆ ನಮಗೆ.
ಹೌದು.
ಆದರೆ ಇಲ್ಲಿ ಹೇಳುತ್ತೆ, ಅಯ್ಯ ಈ ಸಾವು ಅನ್ನೋದು ಪೂರ್ವ ನಿಶ್ಚಿತ, ಅಂದರೆ ಹುಟ್ಟಿದವ್ರು ಸಾಯಲೇಬೇಕು ಅಂತ. ಯಾವತ್ತು ಅನ್ನೋದು ಪೂರ್ವ ನಿಶ್ಚಿತ ಅಲ್ಲ, ಸಾಯೋದು ಪೂರ್ವ ನಿಶ್ಚಿತ.
ಹ್ಞೂ. ಹೌದು,
ಒಂದು ದಿವಸ ಬಂತು ಹೋಗಿದ್ದಾರೆ. ಈಗ ನಾವು ಏನು ಮಾಡಿದ್ರೆ ಕಾಲವನ್ನು ಹಿಂದಕ್ಕೆ ತಿರುಗಿಸಿ ಸತ್ತವ್ರನ್ನ ಎತ್ಕೊಂಡ್ಬರೋಕ್ಕಾಗತ್ತೆ?
ಆಗೋದೇ ಇಲ್ಲ.
ಹಾಗಾಗಿ ಏನು ಮಾಡಬೇಕು? ಆಗಿದ್ದಾಗೋಯ್ತು ಅಷ್ಟೇನೆ. ಅದರ ಬಗ್ಗೆ ತಲೆ ಕೆಡಿಸ್ಕೋತಾ ಆ ಸಾವು ಹಿಂದೆ ಏನು ನಡೀತೋ ಆ ಭೂತಕಾಲದಲ್ಲಿ ಸಿಗಾಕೊಂಡು ಒದ್ದಾಡೋದಕ್ಕೆ ಅರ್ಥ ಇಲ್ಲ. ಪ್ರಾಂಚೋವಾಗಮ, ನಡೆಯೇ ಮುಂದಕ್ಕೆ ನಡೆಯೇ, ಆಯ್ತಷ್ಟೇ, ಅದಾಗೋಯ್ತು, ಬಿಟ್ಟ ಮುಂದಕ್ಕೆ ಹೋದ. ಯಾತಕ್ಕೆ? ನೃತಯೇ ಹಸಾಯ, ಕುಣುಕುಣಿತಾ ಇರೋದಕ್ಕೆ, ನಗನಗ್ತಾ ಇರೋದಕ್ಕೆ, ನಗಿಸ್ತಾ ಇರೋದಕ್ಕೆ. ಇದು ಜೀವನದ ರಹಸ್ಯ. ಸಾವಿನ ಎದುರಿಸ್ತಕ್ಕಂಥ ಸ್ಟೈಲ್ ಇದು.
ಅಲ್ಲ, ಬಟ್ ಇದು ಇದು ಆಚರಣೆಗೆ ತರೋದು ಕಷ್ಟ ಅಲ್ವಾ ಅಣ್ಣ? ಹೇಗೆ?
ಮತ್ತದೇ ಪ್ರಶ್ನೆಗೆ ಹೇಳ್ತಿದೆಯಲ್ಲ, ಕಷ್ಟ ಕಷ್ಟ ಅಂತ ಹೇಳಿ.
ಹಾಂ.
ಸಾಮರ್ಥ್ಯ ಇಲ್ಲದೇ ಇದ್ದರೆ ಕಷ್ಟ, ಸಾಮರ್ಥ್ಯ ಇದ್ದರೆ ಕಷ್ಟ ಅಲ್ಲ. ಇವತ್ತು ಸಾಮರ್ಥ್ಯ ಇಲ್ಲವ ಗಳಿಸ್ಕೊಳ್ಳೋಣ ಅಷ್ಟೇ ತಾನೇ. ಈ ವಿಚಾರವನ್ನು ಮತ್ತೆ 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 ಮೆಲುಕು ಹಾಕ್ತಾ ಇದ್ದಾಗ ಏನಾಗುತ್ತೆ, ನಮ್ಮಲ್ಲಿ ಆ ಒಂದು ಧೈರ್ಯ ಬರುತ್ತೆ. ಸುಮ್ಮನೆ ನಂದೇ ಒಂದು ಉದಾಹರಣೆ ಹೇಳೋದಾದರೆ, ಈಗ ಒಂದು 10-15 ವರ್ಷಕ್ಕೆ ಮುಂಚೆ ಸಾವಿನ ಬಗ್ಗೆ ಭಯ ಇತ್ತು ನನಗೆ, ಈಗಲೂ ಇದೆ, ಅದು ಬೇರೆ ವಿಚಾರ. ಆದರೆ ಆ ಸಾವಿನ ಭಯ ಈ 10-15 ವರ್ಷದ ಹಿಂದೆ ಇದ್ದಿದ್ದಕ್ಕೂ ಇವತ್ತಿಗೂ ಹೋಲಿಕೆ ಮಾಡಿದ್ರೆ ಕಡಿಮೆ ಆಗಿದೆ.
ಹ್ಞೂ ಹ್ಞೂ.
ಯಾಕೆ? ಅದೇ ಈ ವಿಚಾರವನ್ನು ಮತ್ತೆ ಮತ್ತೆ ಮೆಲುಕು ಹಾಕಿದ್ರಿಂದ. ನನಗಾಗಿ ನಿನಗೆ ಯಾಕೆ ಆಗಬಾರ್ದು, ನಮ್ಮಿಬ್ಬರಿಗಾಗಿದ್ದು ಅವ್ರಿಗೆ ಯಾಕೆ ಆಗಬಾರ್ದು, ಯಾರಿಗೆ ಬೇಕಾದ್ರೂ ಆಗ್ಬೋದು. ಅಂದರೆ ವಾಸ್ತವಿಕತೆ ಏನಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಯಾವುದನ್ನು ನಾವು ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ ಅದನ್ನು ಆ್ಯಸ್ it is ಸ್ವೀಕಾರ ಮಾಡೋದ್ರಿಂದ ಒಳಗಡೆ ನಮಗೊಂದು ಬಲಶಕ್ತಿ ಬರುತ್ತೆ. ಕಷ್ಟ ಅನ್ನುವಂಥ ವಿಚಾರ ಇಲ್ಲ. ಒಂದು ದಿವಸ ಹೆಚ್ಚು ಕಮ್ಮಿ ಆಗಬಹುದು, ನಿನಗೆ 4 ದಿವಸಕ್ಕೆ ಬರ್ಬೋದು, ನನಗೆ 40 ದಿವಸಕ್ಕೆ ಬರ್ಬೋದು, ಆದರೆ ಬರೋದಂತೂ ಖಚಿತ.
ನಿಶ್ಚಿತ.
ಪ್ರಾಂಚೋಗಮ, ಮುಂದಕ್ಕೆ ಹೋಗೋಣ, ಆಗೋಯ್ತು, ಮುಂದಕ್ಕೆ ಹೋಗೋಣ. ಯಾವಾಗಲೂ ಕಾಲ ಅಂತಕ್ಕಂಥದ್ದು ಪ್ರೋಗ್ರೆಸಿವ್, ಮುಂದಕ್ಕೆ ಹೋಗ್ತಕ್ಕಂಥದ್ದೇ ಹೊರತು ಅದು ಹಿಂದಕ್ಕೆ ಹೋಗ್ತಕ್ಕಂಥ ವಿಚಾರ ಅಲ್ಲ. ಕಾಲ ಪ್ರವಾಹ ಇರೋದು ಹೇಗೆ, ಮುಂದೆ ಮುಂದಕ್ಕೆ ಹೋಗೋದು, ರಿಟ್ರಾಸ್ಪೆಕ್ಟಿವ್ ಅಲ್ಲ, ಪ್ರಾಸ್ಪೆಕ್ಟಿವ್. ಹಾಗಾಗಿ ನಗುನಗ್ತಾ ಇರೋದಕ್ಕೆ, ಖುಷಿ ಖುಷಿಯಾಗಿರೋದಕ್ಕೆ, ಸಂತೋಷವಾಗಿರೋದಕ್ಕೆ, ಕುಣ್ಕುಣಿತಾ ಇರೋದಕ್ಕೆ ಮುಂದಕ್ಕೆ ಹೋಗೋಣ. ಹೇಗೆ ಹೋಗಬೇಕು ಅದನ್ನು ನಮ್ಮ ಆಯಸ್ಸು ದೀರ್ಘವಾಗಿರ್ತಕ್ಕಂಥ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಬಾಳ್ವೆ ಮಾಡೋಣ. ದ್ರಾಘೀಯ ಆಯು ಪ್ರತರಂ ದಧಾನ.
ಈ ಒಂದು ದೃಷ್ಟಿಕೋನ ಇದೆಯಲ್ಲ, ಈ ದೃಷ್ಟಿಕೋನ ನಮ್ಮಲ್ಲಿರುವ ಒಂದ್ಸಲ ಬೇರೂರ್ತು ಅಂತಾದರೆ ಸಾವಿನ ಬಗ್ಗೆ ನಮಗೇನು ಅನಿಸೋದೇ ಇಲ್ಲ. It become so casual. ಆಯ್ತಪ್ಪ, ಸಾವು ಬಂತು ಹೋಯಿತು, ನಾಳೆ ನಮ್ಮದು ಬರುತ್ತೆ ಹೋಗುತ್ತೆ ಅಷ್ಟೇನೇನೆ, ಹುಟ್ಟಿದ ಮೇಲೆ ಸಾಯಲೇಬೇಕು, it's all right. ಸಾವಿನ ಬಗ್ಗೆ ನಮಗೆ ಚಿಂತೆ ಇಲ್ಲ, ಆದರೆ ಸಾವು ಬರೋವರೆಗೂ ಏನು ಮಾಡ್ತೀವಿ ಇದು ಮುಖ್ಯ ಆಗುತ್ತೆ ನಮಗೆ. ಅಂದರೆ ಜೀವನ್ಮುಖಿ ಚಿಂತನೆ ಬರುತ್ತೆ. ಈ ಸಿಕ್ಕಿರ್ತಕ್ಕಂತಹ ಮಾನವ ಜೀವನವನ್ನು ನಮ್ಮ ಆತ್ಮಶುದ್ಧಿ ಮತ್ತು ಆತ್ಮ ಬಲಪಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಸಿಗುತ್ತೆ. ಯಾಕೆಂದರೆ ಮನುಷ್ಯೇತರ ಜೀವಿಗಳಲ್ಲಿ ನಾವಿರುವಾಗ ಇದು ಸಾಧ್ಯ ಇಲ್ಲ ನಮಗೆ.
ಸಾಧ್ಯ ಇಲ್ಲ.
ಮನುಷ್ಯ ಜೀವನದಲ್ಲಿ ಮಾತ್ರ ಇದು ಸಾಧ್ಯ ಇದೆ. ಸೊ ಈ ಅಪೂರ್ವ ಅವಕಾಶವನ್ನು ಬಳಸ್ಕೊಳ್ಳೋಣ ಅಂತಕ್ಕಂಥ ವಿಚಾರ ಇರುತ್ತೆ. ಅದೇ ರೀತಿ ಒಂದು ವೇಳೆ ನಮ್ಮದೇ ಸಾವು ಯಾವುದೋ ಒಂದು ಸಂದರ್ಭದಲ್ಲಿ ಎದುರಿಗೆ ಬಂದೇ ಬರುತ್ತೆ, ಬಂದಾಗ ಏನು ಮಾಡಬೇಕು?
ಈ ಪ್ರಶ್ನೆಗೆ ಉತ್ತರ ತುಂಬ ಕಷ್ಟ ಅಲ್ಲ. ನಮ್ಮ ಸಾವು ಎದುರಿಗೆ ಬಂದಾಗ ಏನು ಮಾಡಬೇಕು ಅಂದರೆ ಎದುರಿಗೆ ಬರತ್ತೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ ನಾವು ಹೋಗ್ಬಿಟ್ಟಿರ್ತೀವಿ. ಅಥವಾ ಹಂಗೆ ಎದುರಿಗೆ ಬಂದಾಗ ಸಾವನ್ನು ಎದುರಿಸೋಕ್ಕೂ ಏನಾದರೂ ಒಂದು ಮಂತ್ರ ಗಿಂತ್ರ?
ಇಲ್ಲಿ ಎದುರಿಸೋದು ಅನ್ನೋ ವಿಚಾರ ಅಂದರೆ ಹೀಗೆ, ಸಾವನ್ನು ಗೆಲ್ಲುವಂಥದ್ದಿಲ್ಲ ಅಂತ ಮೊದಲೇ ಹೇಳಿದೆ.
ಹಾಂ, ಖಚಿತ
ಸಾವಿಗೆ ನಾವು ಸಿಕ್ಕೋದಿದ್ದೇ ಇದೆ, ಈ ಆಟದಲ್ಲಿ ನಾವು ಸೋಲೋದು ಖಚಿತ.
ಖಚಿತ.
ಆದರೆ ಅದನ್ನು ಹೇಡಿಗಳ ಹಾಗೆ ನಾವು ಸೋಲೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾವನ್ನು ಧೈರ್ಯವಾಗಿ ಎದುರಿಸಿ ನಿಂತು ಹೋಗ್ತಕ್ಕಂಥದ್ದಿದೆ. ಇದು ಜೀವನದಲ್ಲಿ ಯಾವತ್ತೂ ಯೋಚನೆ ಮಾಡದೆ ಕೊನೆಗಳಿಗೆಲ್ಲಿ ಮಾಡಬೇಕು ಅಂದರೆ ಆಗುವಂಥ ವಿಚಾರ ಅಲ್ಲ, ಇದು ಬರುವಂಥದ್ದಲ್ಲ.
ದಿಢೀರಂತ ಬರುವಂಥದ್ದಲ್ಲ.
ಮೊದಲಿಂದಲೂ ಕೂಡ ಇದರ ಬಗ್ಗೆ ನಾವು ವಿಮರ್ಶೆ ಮಾಡಿ, ಚಿಂತನೆ ಮಾಡಿ, ಆಲೋಚನೆ ಮಾಡಿ ನಮ್ಮ ಅಂತರಂಗದಲ್ಲಿ ರೂಢಿಸ್ಕೊಂಡಿದ್ದರೆ ಸಾವು ಬಂದು ಎದುರಿಗೆ ನಿಂತಾಗಲೂ ಓಹೋ ಇನ್ನು ಕೆಲವು ಕ್ಷಣಗಳಲ್ಲಿ ನಾನು ಸಾಯೋವನಿದ್ದೇನೆ ಅನ್ನುವಂಥ ಪ್ರಜ್ಞೆ ಇರುತ್ತೆ. ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿ ಹೇಗಿರಬೇಕು ಅನ್ನೋದನ್ನು ಈ ವೇದ ಮಂತ್ರ ಹೇಳ್ತಾ ಇದೆ.
ಹ್ಞೂ
ನಮೋಸ್ತುತೆ ನಿರ್ಋತೆ ತಿಗ್ಮ ತೇಜಃ ಅಯಸ್ಮಯಾನ್ ವಿಚ್ಯುತ ಬಂಧಪಾಶಾನ್ ಯಮೋ ಮಹ್ಯಂ ಪುನರಿತ್ವಾ ದದಾತಿ ನಮೋಸ್ತು ತಸ್ಮೈ ಯಮಾಯ ಮೃತ್ಯವೇ.
ಹ್ಞೂ
ಹೇ ಮೃತ್ಯುವೇ, ನಮಸ್ಕಾರ ನಿನಗೆ. ಸಾವಿಗೆ ಹೆದರೋದಲ್ಲ.
ಹ್ಞೂ ಹಾಂ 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 ಹಾಂ
ಹಲೋ, how are you, ಈ ಸ್ಟೈಲ್ ಇದೆ ಸಾವಿನ ಎದುರಿಸ್ತಕ್ಕಂಥದ್ದು. ನಮೋಸ್ತುತೆ, ಹೇ ಸಾವೇ ನಿನಗೆ ನಮಸ್ಕಾರ, ಬಂದಿದೀಯ, you are a shameless guest.
ಹಾಂ ಬನ್ನಿ. ಹಾಂ
ನಾನು ಕರೀಲಿ ಕರೀದೇ ಇರಲಿ ಒಂದು ದಿವಸ ಬರದೆ, ಬೇಡಪ್ಪ ಅಂದರೂ ಬರುವಂಥ ಗಿರಾಕಿ ನೀನು, ಏನೋ ಮಾಡೋಕ್ಕಾಗಲ್ಲ, ಇರಲಿ, ಬಂದಿದೀಯ, ನಮಸ್ಕಾರ.
ಹಾಂ
ನೀನು ಎಂಥವನು ನೀನು? ನಿರ್ವೃತಿ ಅಂತ. ವೃತ್ತಿ ಅಂತಂದರೆ ಚಲನೆ, ಗತಿ. ನಿರ್ವೃತ್ತಿ ಅಂತಂದರೆ ಆ ಎಲ್ಲ ಚಲನೆಗಳನ್ನು ಠಕ್ ಅಂತ ನಿಲ್ಲಿಸ್ತಕ್ಕಂಥ ಶಕ್ತಿ. ಹೌದಾ? ಸಾವು ಬಂತು ಅಂತಂದರೆ ಏನೇನು ಚಲನೆಗಳು ನಮ್ಮಲ್ಲಿ ನಡೀತಾ ಇರುತ್ತೆ ಎಲ್ಲವೂ ಕೂಡ ಸ್ಥಗಿತ ಆಗಿಬಿಡುತ್ತೆ,
ಎಲ್ಲ ಫುಲ್ ಸ್ಟಾಪ್.
ಹಾಗಾಗಿ ಹೇ ಸಾವೇ ಅಂದರೆ ಎಲ್ಲ ಚಲನೆಗಳನ್ನೂ ಕೂಡ ಠಕ್ ಅಂತ ನಿಲ್ಲಿಸ್ತಕ್ಕಂತಹ, ಅಷ್ಟೇ ಅಲ್ಲ, ತಿಗ್ಮ ತೇಜ, ನಿನ್ನ ತೇಜಸ್ಸು ಎಷ್ಟು ತಿಗ್ಮ ಅಂತಂದರೆ ಚೂಪಾಗಿದೆ, ಶಾರ್ಪಾಗಿದೆ, ತೀಕ್ಷ್ಣವಾಗಿದೆ ಅಂತ ಅರ್ಥ. ಅಷ್ಟು ತೀಕ್ಷ್ಣವಾಗಿರ್ತಕ್ಕಂಥ ಶಕ್ತಿ ನಿನಗಿದೆ, ಅದರ ಉಪಯೋಗ ನನಗೆ ಬೇಕಾಗಿದೆ ಇವಾಗ.
ಹ್ಞೂ
ಕೇಳಿದ್ರು ನೀ ಮಾಡ್ತೀಯ, ಕೇಳಿದ್ರು ಮಾಡ್ತೀಯ, ಮಾಡು ಅಂತ ನಾನಂತೂ ತೆರ್ಕೊಂಬಿಟ್ಟಿದ್ದೀನಿ. ಏನು, ನಾನು ಜೀವನದಲ್ಲಿ ಇರುವಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೇನೋ ಅನೇಕ ಬಂಧನಗಳನ್ನು ಹಚ್ಕೊಂಡ್ಬಿಟ್ಟಿದ್ದೀನಿ.
ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಆಸೆ, ನನ್ನ ಪಾಸಿ, ನನ್ನ ಬ್ಯಾಂಕು, ನನ್ನ ಬ್ಯಾಲೆನ್ಸು, ಏನೇನೋ ಒಂದೆರಡಲ್ಲ, ಎಲ್ಲ ಗಂಟು ಹಾಕೊಂಡ್ಬಿಟ್ಟಿದ್ದೀನಿ. ಅದೇನೋ ಸಾಧಾರಣ ಗಂಟಲ್ಲ, ಕಬ್ಬಿಣದ ಸಂಕೋಲೆಗಳಿಂದ ಕಟ್ಟು ಹಾಕ್ಕೊಂಡಿದ್ದೀನಿ ನಾನು.
ಹ್ಞೂ
ಅಂದರೆ ನಾನಿಲ್ಲಿ ಶಾಶ್ವತ, ಬಿಡಿಸ್ಕೊಳ್ಳೋದೇ ಇಲ್ಲ, ಇಲ್ಲೇ ಭದ್ರವಾಗಿರ್ತೀನಿ ಅನ್ನೋಷ್ಟರ ಮಟ್ಟಿಗೆ ಎಲ್ಲ ಗಂಟು ಹಾಕೊಂಡ್ಬಿಟ್ಟಿದ್ದೀನಿ. ನಿನ್ನ ತೀಕ್ಷ್ಣತೆ ಎಷ್ಟಿದೆ ಅಂತಂದರೆ ಈ ಎಲ್ಲ ಕಬ್ಬಿಣದ ಸಂಕೋಲೆಗಳನ್ನು ಕೂಡ ಒಂದೇ ಏಟ್ ಬಿಡಿಸ್ಬಿಡ್ತೀಯ.
ಡಮಾರ್.
ಬೇಕಾದ ಸಂಕೋಲೆಗಳು ಹಾಕ್ಕೊಂಡಿರ್ಬೋದು, ಕಬ್ಬಿಣದ ಸಂಕೋಲೆಗಳು ಎಲ್ಲ ಬಿಡುಗಡೆ ಆಗಿಬಿಡುತ್ತೆ. ಅಷ್ಟು ನಿನ್ನ ತೀಕ್ಷ್ಣವಾದಂಥ ಶಕ್ತಿ ಇದೆ. ಹಾಂ, ಇದು ನನಗೆ ಗೊತ್ತು, ನನಗೆ ಇದೇನೋ ಕಟ್ಕೊಂಡಿದ್ದೀನಲ್ಲ, ಬಿಡು ಅಂದರೆ ಕೆಲವನ್ನ ಬಿಡ್ತೇನೆ, ಕೆಲವು ಬಿಡೋಕ್ಕಾಗಲ್ಲ ನನಗೆ. ಆದರೆ ಬಿಡದೇ ಇದ್ದರೆ ನೀನು ಬಿಡಲ್ಲ, ಏನು ಮಾಡೋದು ಇವಾಗ?
ನೀನು ಬಿಡಲ್ಲ. ಹಾಂ
ಆಯ್ತಪ್ಪ, ಒಪ್ಕೊಂಡಿದ್ದೀನಿ, ಈ ಕಬ್ಬಿಣದ ಸಂಕೋಲೆಗಳಿಂದ ಏನೇನು ನಾನು ಗಂಟು ಹಾಕ್ಕೊಂಡಿದ್ದೇನೋ ಎಲ್ಲದರಿಂದ ನನಗೆ ಬಿಡುಗಡೆಯನ್ನು ಕೊಡಬಿಡು. Yes, I have accepted, I have surrendered, ಶರಣಾಗಿಬಿಟ್ಟಿದ್ದೀನಿ ನಿನಗೆ. ಯಾಕೆಂದರೆ ಈ ಆಟದಲ್ಲಿ ಸೋಲೋದೇ ತಾನೇ ಗ್ಯಾರಂಟಿ, ಇದು ಗೊತ್ತು ನನಗೆ. ಅದೇ ದೀರ್ಘಕಾಲ ಆಟ ಆಡಿದ್ದೀನಿ, ಅಷ್ಟು ಸುಲಭಕ್ಕೇನು ಸೋತಿಲ್ಲ ನಾನು. ಆಯಿತು, ಓಕೆ, ಇದೆಲ್ಲ ಏನೇನಿದೆ ಎಲ್ಲವನ್ನು ಕೂಡ ಬಿಡಿಸ್ಬಿಡು ನೀನು. ಆಮೇಲೆ ಯಮೋಮಹ್ಯಂ ಪುನರಿತ್ವಾ ದದಾತಿ, ಆ ಯಮನು ನಿನ್ನನ್ನು ಮತ್ತೆ ಮತ್ತೆ ನನಗೆ ಕೊಟ್ಟಿದ್ದಾನೆ.
ಹಾಂ
ಇದು ಬೇರೆ ಒಂದು ವಿಚಾರ ಇದೆ. ಯಮೋ ಮಹ್ಯಂ ಪುನರಿತ್ವಾ ದದಾತಿ, ಹೇ ಸಾವೇ, ಇದು ಮೊದಲನೇ ಸಲ ಅಲ್ಲ ನನ್ನ ನಿನ್ನ ಭೇಟಿ, ಬೇಕಾದಷ್ಟು ಸಲ ಇದೆ. ಅಂದರೆ ಜನ್ಮಗಳು, ಹುಟ್ಟು ಸಾವು ಅಂತಕ್ಕಂಥ ಚಕ್ರ ಇದೆಯಲ್ಲ, ಆ ಚಕ್ರದಲ್ಲಿ ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು ಯಾರು ನನ್ನ?
ಹೋ ಹಾಂ
ನೀನೇ ಸಾವೇ. ನಿನ್ನನ್ನು ಮತ್ತೆ ಮತ್ತೆ ಆ ಯಮನು ಕಳಿಸ್ತಾ ಇದ್ದಾನೆ. ಯಮ ಅನ್ನುವಾಗ ಮತ್ತೆ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಎಮ್ಮೆ ಟೊಣಪಾಗ ಅದಲ್ಲ ಇದು.
ಎಮ್ಮೆ.
ಯಮ ಅನ್ನೋ ಶಬ್ದದ ನಿಜವಾದ ಅರ್ಥ ಏನಂದರೆ ಭಗವಂತ ಅಂತ.
ಭಗವಂತ,
ಅಂದರೆ ಯಾರೂ ಮೀರಲಾಗದಂತಹ ನಿಯಮಗಳನ್ನು ಯಾವ ಶಕ್ತಿ ವ್ಯವಸ್ಥೆಗೊಳಿಸಿದೆಯೋ ಆ ಶಕ್ತಿಗೆ ಯಮ ಅಂತ ಹೆಸರು.
ನ್ಯಾಯ.
ಅಂದರೆ ಇದು ನಮಗೆ ಯಾವಾಗ ಚೆನ್ನಾಗಿ ಅರ್ಥ ಆಗುತ್ತೆ ಅಂತಂದರೆ, ಈ ಸಾವಿನ ಸಂದರ್ಭದಲ್ಲಿ ನಾವು ಕಟ್ಕೊಂಡಿರ್ತಕ್ಕಂತಹ ಸಂಕೋಲೆಗಳು, ನಾವಿರ್ತಕ್ಕಂಥ ವಾತಾವರಣ ಸನ್ನಿವೇಶದ ಬದಲಾವಣೆ ಆಗುತ್ತೆ ಹೊರತು ನಮಗೇನೂ ಆಗಲ್ಲ. ಅಂದರೆ ಜೀವಾತ್ಮ ಅಮರ, ಅದಕ್ಕೆ ಸಾವಿಲ್ಲ. ಈ ಶರೀರ ಇಂದ್ರಿಯ ಮನಸ್ಸುಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾಯಿದೆ ಯಾವುದೊಂದು ಸನ್ನಿವೇಶದಲ್ಲಿ. ಈಗೇನಾಗುತ್ತೆ, ಇದರಿಂದ ಬಿಡುಗಡೆ ಆಗುತ್ತೆ, ಮತ್ತು ಇನ್ನೊಂದು ಸನ್ನಿವೇಶದಲ್ಲಿ ಇನ್ನೊಂದು ಶರೀರ ಇಂದ್ರಿಯ ಮನಸ್ಸಿನ ಜೊತೆಗೆ ತನ್ನ ಕೆಲಸನ ಅದು ಮಾಡ್ಕೊಂಡು ಹೋಗುತ್ತೆ. ಇನ್ನೊಂದು ದೃಷ್ಟಿಕೋನದಲ್ಲಿ ನಾವು ನೋಡೋದಾದರೆ, ಈ ಶರೀರ ಇಂದ್ರಿಯ ಮನಸ್ಸು ಹೇಗೆ ಬಳಸಿದ್ದೀವಿ? ಮಾಪುರಾಜರಸೋಮೃತಾಹ, ಸಂಪೂರ್ಣ ಜೀರ್ಣವಾಗುವವರೆಗೂ ಕೂಡ ಇದನ್ನು ಬಳಸಿದ್ದೀವಿ.
ಹ್ಞೂ
ಅಂದರೆ ಇನ್ನು ಬಳಸೋದಕ್ಕೆ ಆಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇದು ಜೀರ್ಣ ಆಗೋಗ್ಬಿಟ್ಟಿದೆ.
ಆಗಲ್ಲ. ಹಾಂ ಹೌದು.
ಹೀಗೆ ಇಟ್ಕೋಣ, ಬಟ್ಟೆ ಏನು ಬಳಸಿ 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 ಹಾಕೊಂಡು ಹಾಕೊಂಡು ಹರಿದು ಚಿಂದಿ ಚಿಂದಿ ಆಗೋಗಿದೆ.
ಹ್ಞೂ ಹರಿದು ಚಿಂದೆ. ಹಾಂ
ಇವಾಗ ಅಯ್ಯ ಯಾಕೆ ಈ ಹರಿದು ಚಿಂದಿ ಆಗಿರೋ ಬಟ್ಟೆ ಹಾಕೋತೀಯ, ಬಿಸಾಕು, ಒಳ್ಳೆ ಹೊಸ ಬಟ್ಟೆ ಕೊಡ್ತೀನಿ ಅಂದರೆ ಖುಷಿ ಆಗುತ್ತೋ ಬೇಜಾರಾಗುತ್ತೋ?
ಹಾಂ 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 ಹೌದು.
ಖುಷಿನೇ ಆಗುತ್ತೆ. ತಲೆ ಮೇಲೆ ಬೀಳೋ ಅಂಥ ಮನೆ ಎಷ್ಟೋ ವರ್ಷಗಳಾಗೋಗ್ಬಿಟ್ಟಿದೆ. ಅಯ್ಯ ಈ ಮುರುಕಲ್ ಮನೆಯೊಳಗೆ ಯಾಕೆ ಇರ್ತೀಯ ನೀನು, ಬಾ ಹೊಸ ಮನೆ ಕೊಡ್ತೀನಿ, ಎಷ್ಟು ಖುಷಿಯಾಗುತ್ತೆ ನಮಗೆ.
ಹೊಸ ಮನೆ.
ಇದು ಅದೆಂತ ಈ ಬಟ್ಟೆ ಮನೆ ಹೇಳಿದಾಗೆ ಈ ಶರೀರ ಇದು ಕೂಡ ಚೆನ್ನಾಗಿ ಜೀರ್ಣವಾಗಿ ಏನು ಉಪಯೋಗ ಇಲ್ಲ ಅನ್ನೋ ಥರ ಇದೆ. ಬಿಡೆಯ ಇದು ಯಾತಕ್ಕೆ ನೀನು ಸಾಧನೆ ಮಾಡೋದಕ್ಕೆ ಮುಂದಕ್ಕೆ ಒಂದು ಬ್ರ್ಯಾಂಡ್ ನ್ಯೂ ಶರೀರ, ಇಂದ್ರಿಯ, ಮನಸ್ಸು ನಾನು ನಿನಗೆ ಕೊಡ್ತೀನಿ, ಎಷ್ಟು ಖುಷಿಯಾಗಬೇಕು ನಮಗೆ. ಆ ಖುಷಿಯೊಂದಿಗೆ ಸಾವನ್ನ ಎದುರಿಸ್ತಕ್ಕಂಥದ್ದು. ವೇದ ಅಂತಂದರೆ ಏನೋ ಮಂತ್ರಗಳು ಏನೋ ಮಣಮಣ ಹೇಳ್ತೀವಿ ಅನ್ನೋದು ನಮ್ಮ ಸಾಮಾನ್ಯದ ಕಲ್ಪನೆ ಇದೆ. ಆದರೆ ಹಾಗಲ್ಲ. ಆ ವೇದ ಮಂತ್ರಗಳ ಅರ್ಥವನ್ನು ನಾವು ತಿಳಿತಾ ಹೋದಾಗ ಜೀವನವನ್ನು ಹೇಗೆ ನಡೆಸಬೇಕು, ಹೇಗೆ ಎದುರಿಸಬೇಕು, ಜೀವನ ಅಷ್ಟೇ ಅಲ್ಲ, ಸಾವನ್ನೂ ಕೂಡ ಯಾವ ರೀತಿಯಲ್ಲಿ ನಾವು ಎದುರಿಸಬೇಕು ಅನ್ನೋದಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನಗಳು ನಮಗೆ ಸಿಕ್ಕುತ್ತೆ.
ಸಾವನ್ನು
ಹಾಗಾಗಿ ವೇದ ಅನ್ನತಕ್ಕಂತಹದ್ದು ಜ್ಞಾನ, ಜೀವನವನ್ನು ನಡೆಸುವ, ಜೀವನದ ಉದ್ದೇಶವನ್ನು ತಿಳಿಸುವ, ಕೊನೆಗೆ ಅನಿವಾರ್ಯವಾಗಿ ಬಂದೇ ಬರ್ತಕ್ಕಂಥ ಸಾವನ್ನು ಎದುರಿಸುವ ಎಲ್ಲ ಪಾಠವನ್ನು ಕೂಡ ಹೇಳ್ಕೊಡುತ್ತೆ.
ಅಣ್ಣ, ನಿಜವಾಗ್ಲೂ ಇದು ಕಣ್ಣು ತೆರೆಸುವಂಥದ್ದು, ಸಾವನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳುವಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತನಕ ನಮ್ಗಿದ್ದಿದ್ದ ಕಲ್ಪನೆ ಏನಪ್ಪಾ ಅಂದ್ರೆ ವೇದ ವೇದ ಅಂತ ಅಂದ್ರೆ ಅದೇನೋ ವಯಸ್ಸಾದ್ಮೇಲೆ ಇನ್ನೇನು ಸಾವನ್ನ ಎದುರಿಸ್ಬೇಕಲ್ಲ, ಸಾವು ಇನ್ನೇನ್ ನೆಕ್ಸ್ಟ್ ಹಂತ ಸಾವು, ಆ ಸಮಯದಲ್ಲಿ ಇದೆಲ್ಲ ಮಾಡ್ಕೊಂಡು ಹೋಗುವಂಥದ್ದು. ಅಂದ್ರೆ ಅಪ್ಪಟ ನಿರಾಶಾವಾದ, ಮುಗಿತಪ್ಪ ಕಥೆ ಅನ್ನುವಾಗ ಬರುವಂಥದ್ದು ಅಥವಾ ಆಯು ಧೋರಣೆ ಅಂತ. ಇಲ್ಲಿ ನೋಡಿದ್ರೆ ಜೀವನವನ್ನ ಹೀಗೆ ಎದುರಿಸಿ ಅಂತ, ಓಹ್, ಎಷ್ಟು ವಿಶಾಲವಾಗಿದೆ ನಿಜಕ್ಕೂ ಇದು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.